ಈ ರಾಶಿಯವರನ್ನ ತಮ್ಮ ಸ್ವಾರ್ಥಕ್ಕಾಗಿ ಹೆಚ್ಚು ಜನರು ಬಳಸ್ಕೊಳ್ಳೋದೇ ಹೆಚ್ಚು. ಇವರಿಗೆ ಏನು ಉಪಯೋಗ ಮಾಡಲ್ಲ. ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದಕ್ಕಿಂತ ಮೊದಲು ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ, ಹಾಗೆ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ಮೊದಲ ನೋಟಿಫಿಕೇಶನ್ ನಿಮಗೆ ಬಂದು ನನ್ನ ಹೊಸ ವಿಡಿಯೋವನ್ನು ಪ್ರಥಮ ಬಾರಿಗೆ ನೀವೇ ನೋಡ್ಬೋದು, ಬೇರೆಯವ್ರು ನೋಡೋಕ್ಕಿಂತ ಮೊದಲು. 2024ರಲ್ಲಿ ವಿವಾಹ ಯೋಗ ಇರ್ತಕ್ಕಂತಹ ರಾಶಿಯವರು ಯಾವ್ಯಾವ ರಾಶಿಯವರನ್ನ ಮದುವೆ ಆದರೆ ಅವರು ಜೀವನದಲ್ಲಿ ಅತ್ಯಂತ ಸುಖಿಗಳಾಗಿ ಸಂತೋಷದಿಂದ ಇರ್ತಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಬನ್ನಿ. ತುಲಾರಾಶಿಯವರು ಯಾವಾಗಲೂ ಸಹ ಭಾವನಾ ಲೋಕದಲ್ಲಿ ತೇಲಾಡ್ತಿರ್ತಾರೆ. ಎಲ್ಲ ಕೆಲಸಗಳನ್ನು ಅತಿ ಎಚ್ಚರಿಕೆಯಿಂದ ಮಾಡ್ತಾರೆ. ಸ್ವಲ್ಪ ಅಳೆದು ಸುರಿದು ಮಾಡೋದು ಜಾಸ್ತಿ. ಇಂಥವ್ರ ಜೊತೆಗೆ ಅವರ ಭಾವನೆಗಳಿಗೆ ಹೊಂದತಕ್ಕಂಥ ರಾಶಿಗಳವರು ಮಾತ್ರ ಚೆನ್ನಾಗಿ ಹೊಂದ್ಕೊಂಡು ಅವ್ರ ಜೊತೆಗೆ ಇರಲಿಕ್ಕೆ ಸಾಧ್ಯ ಆಗುತ್ತೆ. ರಾಶಿಯಾಧಿಪತಿ ಒಂದೇ ಆಗಿರ್ತಕ್ಕಂತಹ ರಾಶಿಗಳವರು ತುಲಾ ರಾಶಿಯವರ ಜೊತೆಗೆ ಹೆಚ್ಚು ಹೊಂದ್ಕೊಂಡು ಹೋಗ್ತಾರೆ. ಇವರು ಸ್ವಲ್ಪ ಎಚ್ಚರಿಕೆಯ ನಡೆಯನ್ನು ಬಾಳಿನಲ್ಲಿ ಅನುಸರಿಸೋದ್ರಿಂದ ಅವರಿಗೆ ಸಾಥ್ ಕೊಡ್ತಕ್ಕಂತಹ ಸಂಗಾತಿನೇ ಅವರಿಗೆ ಬೇಕಾಗುತ್ತೆ. ಆದ್ರಿಂದ ತುಲಾರಾಶಿಯವರಿಗೆ ವೃಷಭ ಮತ್ತು ಮೇಷರಾಶಿಯ ಜಾತಕದವರು ತುಂಬ ಚೆನ್ನಾಗಿ ಹೊಂದಿಕೆ ಆಗುತ್ತೆ. ವೃಶ್ಚಿಕ ರಾಶಿಯವರು ಏನೇ ಕಷ್ಟ ಕೋಟಲೆಗಳು ಬಂದರೂ ಹಲ್ಲು ಕಚ್ಕೊಂಡು ಅದನ್ನು ಸಹಿಸ್ಕೊಂಡು ತಮ್ಮೊಳಗೆ ತಾವು ಇಟ್ಕೊಂಡು ಕೊರಗ್ತಾ ಇರ್ತಾರೆ. ಬಾಯಿ ಬಿಚ್ಚಿ ಮಾತಾಡೋದಿಲ್ಲ. ಅಂಥವ್ರ ಜೊತೆಗೆ ಹೊಂದ್ಕೊಂಡಿರ್ಲಿಕ್ಕೆ ಅವರ ಭಾವನೆಗಳನ್ನು ಬುದ್ಧಿವಂತಿಕೆಯಿಂದ ಅರ್ಥ ಮಾಡಿಕೊಂಡು ಅವರ ಬೇಕು ಬೇಡಗಳನ್ನು ಅನುಸರಿಸ್ಕೊಂಡು ಹೋಗುವಂತಹ ಬುದ್ಧಿವಂತರಾಗಿರ್ತಕ್ಕಂತಹ, ಮೌನವಾಗಿರ್ತಕ್ಕಂತಹ, ಮೃದು ಸ್ವಭಾವಗಳಾಗಿರ್ತಕ್ಕಂತಹ ರಾಶಿಗಳವರು ವೃಶ್ಚಿಕ ರಾಶಿಯವರಿಗೆ ಅನುಕೂಲ ಮಾಡಿಕೊಡ್ತಾರೆ. ಮೀನ ರಾಶಿ ಮತ್ತು ಕನ್ಯಾ ರಾಶಿಯವರು ವೃಶ್ಚಿಕ ರಾಶಿಯವರ ಜೊತೆಗೆ ತುಂಬ ಚೆನ್ನಾಗಿ ಜೀವನವನ್ನು ಮಾಡ್ತಾರೆ. ಧನುಸು ರಾಶಿಯವರು ಇವರಿಗೆ ಕೆಲವು ನಕ್ಷತ್ರದವರಿಗೆ ಮಾತ್ರ ಏಕರಾಶಿಯವ್ರ ಜೊತೆಗೆ ಮದುವೆ ಆಗುವಂತಹ ಯೋಗ ಇರುತ್ತೆ. ಈ ಧನುಸು ರಾಶಿಯಲ್ಲಿ ಇರ್ತಕ್ಕಂಥ ಬೇರೆ ಬೇರೆ ನಕ್ಷತ್ರದವರು ಧನುಸು ರಾಶಿಯವರನ್ನೇ ಮದುವೆ ಆಗ್ತಕ್ಕಂಥ ಅವಕಾಶಗಳು ಇದೆ. ಸ್ವಭಾವ ಹಾಗೂ ಗುಣಲಕ್ಷಣಗಳು ಹೊಂದಿಕೆ ಆಗ್ಬಹುದು. ಬೇರೆ ಬೇರೆ ರೀತಿಯ ಬದುಕಿನ ಕಲೆಗಳನ್ನ ಅಳವಡಿಸ್ಕೊಂಡು ತಮ್ಮ ಸಂಗತಿ ಜೀವನ ಬೆಳೆಸುವ ಗುಣ ಇರೋದ್ರಿಂದ ಬದುಕಿನಲ್ಲಿ ಧನುಸು ರಾಶಿಯವರು ತುಂಬ ಚೆನ್ನಾಗಿರ್ತಾರೆ. ಇವರಿಗೆ ತುಂಬ ಚೆನ್ನಾಗಿ ಹೊಂದ್ಕೊಳ್ಳೋ ರಾಶಿ ಅಂತ ಹೇಳಿದ್ರೆ ಕುಂಭ. ಅದನ್ನು ಬಿಟ್ಟರೆ ಧನುಸು ರಾಶಿ, ಮೇಷರಾಶಿ ಮತ್ತು ಮಿಥುನ ರಾಶಿಯವ್ರ ಜೊತೆಗೂ ಹೊಂದಾಣಿಕೆ ಆಗುತ್ತೆ. ಮಕರ ರಾಶಿಯವರು ಮಿತಭಾಷಿಗಳು, ಸ್ವಭಾವತಃ ಮೃದು ಸ್ವಭಾವದವರು, ಹೊಂದ್ಕೊಂಡು ಹೋಗ್ತಕ್ಕಂಥವ್ರು. ಅದರಿಂದ ಇವ್ರ ಜೊತೆಗೆ ಸಮಾನವಾಗಿ ಅವರನ್ನು ಅರ್ಥ ಮಾಡಿಕೊಂಡು ಜೀವನದಲ್ಲಿ ಹೊಂದ್ಕೊಂಡು ಹೋಗುವಂತಹ ಸಂಗಾತಿ ಇವರಿಗೆ ಬಹಳ ಮುಖ್ಯವಾಗಿ ಬೇಕಾಗುತ್ತೆ. ಇವರಿಗೆ ಕಟಕ ಹಾಗೂ ವೃಷಭ ರಾಶಿಯ ಸಂಗಾತಿ ದೊರೆತರೆ ಇವರ ಜೀವನ ಅತಿ ಅಮೂಲ್ಯವಾದಂತಹ ಜೀವನವಾಗಿ ಸಾಬೀತಾಗುತ್ತೆ. ತುಂಬ ಚೆನ್ನಾಗಿ ಇವರು ಇರ್ತಾರೆ.
ಕುಂಭರಾಶಿಯವರು ಸದಾಕಾಲ ಸಾತ್ವಿಕ ಗುಣವನ್ನು ಹೊಂದಿರ್ತಾರೆ, ಮೃದು ಸ್ವಭಾವಿಗಳು ಆಗಿರ್ತಾರೆ, ಬೇರೆಯವರ ಎಮೋಷನ್ಸ್ಗಳನ್ನು ಬಹಳ ಬೇಗ ಅರ್ಥ ಮಾಡ್ಕೊಳ್ತಾರೆ. ತುಂಬ ಕಷ್ಟ ಸಹಿಷ್ಣುಗಳು. ಜೀವನದಲ್ಲಿ ಎಂತಹದೇ ಭಯಂಕರವಾದ ಕಷ್ಟ ಬಂದರೂ ಸಹ ಧೈರ್ಯದಿಂದ ಎದುರಿಸ್ತಾರೆ ಮತ್ತು ಅದನ್ನು ಇನ್ನೊಬ್ಬರ ಜೊತೆಗೆ ಹೇಳ್ಕೊಳ್ಳೋದಿಲ್ಲ. ಆದರೆ ಇವರ ದುರದೃಷ್ಟ ಏನಪ್ಪಾ ಅಂತ ಹೇಳಿದರೆ, ಬೇರೆಯವರು ಅವರ ಸ್ವಾರ್ಥಕ್ಕಾಗಿ ಇವರನ್ನು ಹೆಚ್ಚು ಬಳಸ್ಕೊಳ್ತಾರೆ, ಇವರಿಗೆ ಉಪಯೋಗ ಆಗುವಂಥದ್ದು ಏನನ್ನು ಮಾಡೋದಿಲ್ಲ. ಈಗ ಕುಂಭರಾಶಿಯವರಲ್ಲಿಯೂ ಸಹ ಬೇರೆಯವರನ್ನ ಮದುವೆ ಮಾಡ್ಕೊಳ್ಬೋದು. ಹಾಗೆ ಬೇರೆ ನಕ್ಷತ್ರದ ಕುಂಭರಾಶಿಯಲ್ಲಿ ಇರ್ತಕ್ಕಂಥ ಬೇರೆ ನಕ್ಷತ್ರದ ಕುಂಭರಾಶಿಯವರನ್ನು ಸಹ ಇವರು ಮದುವೆ ಮಾಡುವಂಥ ಯೋಗ ಇವರಿಗಿದೆ. ದಶಾಭುಕ್ತಿಗಳನ್ನು ಪರಿಶೀಲಿಸಿಕೊಂಡು ಮದುವೆ ಆಗಬೇಕು. ಕುಂಭರಾಶಿಯವರಿಗೆ ಅತಿ ಹೊಂದ್ಕೊಳ್ತಕ್ಕಂತಹ ರಾಶಿ ಅಂತ ಹೇಳಿದ್ರೆ ಮಿಥುನ ರಾಶಿ. ಮೀನರಾಶಿಯವರು ಸ್ವಲ್ಪ ಭಾವನಾ ಜೀವಿಗಳು. ನಿಮ್ಮದೇ ಭಾವನೆಗಳಿಗೆ ಸ್ಪಂದಿಸುವಂತಹ ರಾಶಿಗಳ ಜೊತೆಗೆ ನೀವು ಮದುವೆ ಆದರೆ ತುಂಬ ಚೆನ್ನಾಗಿ ಜೀವನದಲ್ಲಿ ಉನ್ನತಿಯನ್ನು ಸಾಧಿಸ್ತೀರಾ. ಮೀನರಾಶಿಯವರಿಗೆ ಅತಿ ಹೆಚ್ಚು ಹೊಂದಿಕೊಂಡು ಬಾಳ್ತಕ್ಕಂಥವ್ರು, ಉನ್ನತಿಯನ್ನು ತರ್ತಕ್ಕಂಥವ್ರು, ಏಳಿಗೆಯನ್ನು ತರ್ತಕ್ಕಂತಹ ರಾಶಿಯವರು ಅಂತ ಹೇಳಿದರೆ ವೃಶ್ಚಿಕ ರಾಶಿಯವರು ಮತ್ತು ಮೇಷರಾಶಿಯವರು. ಶೀಘ್ರ ವಿವಾಹವನ್ನು ಬಯಸುವವರು ಪ್ರತಿನಿತ್ಯ ಶಚೀದೇವಿ ಸ್ತೋತ್ರವನ್ನು ಹೇಳಿದರೆ ತುಂಬ ಅನುಕೂಲ ಆಗುತ್ತೆ. ಆದಷ್ಟು ಬೇಗ ಅವರು ಬಯಸಿದಂತಹ ಅತಿ ಉತ್ತಮವಾದ ಸಂಗಾತಿ ಅವರ ಜೀವನದಲ್ಲಿ ಸಿಗ್ತಾರೆ. ಇಲ್ಲಿ ಹೇಳಿರುವ ಕಾಂಬಿನೇಷನ್ ಅತಿ ಉತ್ತಮವಾದ ಜೀವನವನ್ನು ಸಾಗಿಸ್ಲಿಕ್ಕೆ ಮಾತ್ರ ಹೇಳೋದು. ಉಳಿದಂಥ ರಾಶಿಗಳ ಜೊತೆಗೂ ಹೊಂದಾಣಿಕೆ ಆಗೋದಿಲ್ಲ, ವಿವಾಹ ಆಗೋದಿಲ್ಲ ಅಂತ ಏನೂ ಇಲ್ಲ. ಜನ್ಮಕುಂಡಲಿಯನ್ನು ಪರೀಕ್ಷೆ ಮಾಡ್ಕೊಂಡ್ಬಿಟ್ಟು ಜೀವನದಲ್ಲಿ ಯಶಸ್ಸನ್ನು ಪಡೆಯೋ ನಿಟ್ಟಿನಲ್ಲಿ ಬೇರೆ ರಾಶಿಯವ್ರ ಜೊತೆಗೂ ಸಹ ವಿವಾಹ ಆಗ್ಬೋದು. ಆದರೆ ಅತ್ಯಂತ ಸುಖಕರ ಜೀವನವನ್ನು ಯಾರ ಜೊತೆಗೆ ನಡೆಸ್ಬೋದು ಅನ್ನೋದನ್ನು ಮಾತ್ರ ಇಲ್ಲಿ ನಮ್ಮ ಅರಿವಿಗೆ ಬಂದಷ್ಟು ನಾವು ತಿಳಿಸ್ಕೊಡ್ಲಾಗಿದೆ. ಉಳಿದಂತೆ ಜನ್ಮಕುಂಡಲಿಯನ್ನು ಪರಿಶೀಲಿಸಿಕೊಂಡು ಮುಂದುವರಿಯೋದು ತುಂಬ ಒಳ್ಳೆಯದು. ಹಾಗೆ ಸದಾಕಾಲ ಮೇಲೆ ಹೇಳಿರ್ತಕ್ಕಂಥ ಮಂತ್ರವನ್ನು ಹೇಳ್ಕೊಂಡ್ರೆ ತುಂಬ ಯಶಸ್ಸು ದೊರೆಯುತ್ತೆ. ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಒತ್ತಿ. ನಮಸ್ಕಾರ.